ಕನ್ನಡ ಇಂಟ್ರೋ. ಪುಸ್ತಕದ ಹೆಸರು ನೀಲಿ ಮೂಗಿನ ನತ್ತು. ಲೇಖಕರು HR Sujatha. ನಿರೂಪಕರು Yashasvini ಆರ್.
ಮುನ್ನುಡಿ. ಶ್ರೀಮತಿ ಸುಜಾತ ಅವರು ತಮ್ಮ ಈ ಬರಹಗಳ ಸಂಕಲನಕ್ಕೆ ಮೊದಲಲ್ಲಿ ಕೆಲವು ಮಾತುಗಳನ್ನು ಬರೆಯಲು ಕೇಳಿದ್ದಾರೆ. ಅವರು ಬರೆಯುತ್ತಿರುವ ಬಗೆಯು ಸರಿಯಿದೆಯೋ ಇಲ್ಲವೋ ಎಂಬುದನ್ನು ತಿಳಿಯುವ ಬಯಕೆ ಅವರ ಮಾತಿನಲ್ಲಿದೆ. ಆದರೆ ಈ ನನ್ನ ಮಾತುಗಳು ಅವರಿಗೆ ನೆರವಾಗಲಾರವು. ಈ ಅವಕಾಶವನ್ನು ಬಳಸಿಕೊಂಡು ಅನುಭವ, ನೆನಪು, ಅನುಭವ, ನೆನಪು ಮತ್ತು ಮರುಹುಟ್ಟುಗಳ ನಂಟನ್ನು ಕುರಿತು ಕೆಲವು ಮಾತುಗಳನ್ನು ಬರೆಯುವ ಗುರಿ ನನಗಿದೆ. ಎಳವೆಯ ಅನುಭವಗಳು ನಾವು ಬೆಳೆದಂತೆ ನಮ್ಮೊಡನೆ ಇದ್ದುಕೊಂಡು ನೆನಪುಗಳಾಗಿ ಕೂಡಿಕೊಂಡಿರುತ್ತವೆ. ಅನುಭವವೂ ಸವಿಯಲ್ಲ, ಅದರ ನೆನಪೇ ಸವಿಯು, ಅದ ಕದ್ದು ಮೀಯದೆ ಮನವು ಎಂದೇನೋ ಕವಿ ಹಾಡಿದ್ದುಂಟು. ಆದರೆ ಅನುಭವದ ನೆನಪುಗಳೆಲ್ಲ ಸವಿಯಾಗಿಯೇ ಇರುತ್ತವೆಂದು ಹೇಳಬರುವುದಿಲ್ಲ. ಅವುಗಳಿಂದ ಬಿಡುಗಡೆ ಇಲ್ಲದೆ ತೊಳಲಾಡುವ ಜೀವಿಗಳೂ ಲೋಕದಲ್ಲಿರುತ್ತಾರೆ. ಅನುಭವದ ನೆನಪನ್ನು ಅಳಿಸಿಹಾಕುವ ತಂತ್ರಕ್ಕಾಗಿ ಹಾತೊರೆಯುತ್ತಾರೆ. ಆ ಅನುಭವಗಳು ಆಗುವಾಗ ಅವುಗಳಲ್ಲಿ ತೊಡಗಿಕೊಂಡ ತಮಗೆ ಆದ ತುಮುಲಗಳು ಎಷ್ಟು ಕಾಲ ಕಳೆದರೂ ಹಾಗೇ ಉಳಿಯುವುದರಿಂದ ಗಾಯವಿರಲಿ, ಗಾಯದ ಕುರುಹು ಕೂಡ ಬೇಡವೆಂದು ಅನಿಸುವುದುಂಟು. ಆದರೆ ಕೆಲವು ಅನುಭವಗಳು ಹಾಗಿರುವುದಿಲ್ಲ. ಅವು ಸಂಭವಿಸುವಾಗ ಚಿತ್ರಗಳಂತೆ ಯಾವ ಭಾವಗಳ ನಂಟೂ ಇಲ್ಲದೆ ಮನಸ್ಸಿನಲ್ಲಿ ಅಚ್ಚಾಗಿಬಿಟ್ಟಿರುತ್ತವೆ. ಅವುಗಳ ನೆನಪುಗಳಿಗೆ ಅಂದಿನ ಭಾವಗಳ ಅಂಟು ಇರುವುದಿಲ್ಲ. ಆದರೆ ಈಗ ನೆನಪುಗಳಾಗಿ ಮರುಕಳಿಸಿದಾಗ ಒಂದು ಭಾವಜಗತ್ತನ್ನು ನಿರ್ಮಿಸಿಕೊಳ್ಳುತ್ತಾ ಹೋಗುತ್ತವೆ. ಈ ಭಾವಜಗತ್ತು ಅಂದಿನದಲ್ಲ, ಅಂದಿನದೂ ಎನಿಸುವಂತೆ ತೋರುವ ಇಂದಿನದು. ಸುಜಾತ ಅವರು ನಮ್ಮೆದುರು ಮಂಡಿಸುತ್ತಿರುವ ಅನುಭವ ನೆನಪುಗಳ ಸರಣಿ ಈ ಬಗೆಯದು. ಅನುಭವಗಳಿಗೂ ಅವುಗಳ ನೆನಪುಗಳಿಗೂ ಹಲವು ದಶಕಗಳ ಅಂತರವಿದೆ. ಈ ಅವಧಿಯಲ್ಲಿ ಬದುಕಿನಲ್ಲಿ, ಪರಿಸರದಲ್ಲಿ ಆಗಿರುವ ಹಲವಾರು ಪಲ್ಲಟಗಳು ಈ ನೆನಪನ್ನು ಬೇರೆ ಬಗೆಯಲ್ಲಿ ಮಂಡಿಸುವ ಅವಕಾಶವನ್ನು ಸುಜಾತ ಅವರಿಗೆ ಒದಗಿಸಿವೆ. ಹಾಗೆ ನೋಡಿದರೆ ಇಲ್ಲಿ ಮಂಡನೆಯಾಗುವ ಅನುಭವಗಳು ಜರುಗುವುದು ಲೇಖಕಿಯ ಎಳವೆಯಲ್ಲಿ. ಕೆಲವು ಅನುಭವಗಳನ್ನು ಹೊರತುಪಡಿಸಿದರೆ ಹೆಚ್ಚಿನವು ನಾವು ಹಳ್ಳಿ ಎಂದು ಕರೆಯುತ್ತಿದ್ದ ಪರಿಸರದಲ್ಲಿ ನಡೆಯುತ್ತವೆ. ಈ ಹಳ್ಳಿಯ ಬದುಕು ತನ್ನದೇ ಆದ ಸಾವಯವತೆಯನ್ನು ಕಟ್ಟಿಕೊಂಡದ್ದು. ಅಲ್ಲಿ ಮನ್ನಣೆ ಇರುವಂತೆ ತಿರಸ್ಕಾರವಿದೆ, ಒಪ್ಪಿಗೆ ಇರುವಂತೆ ನಿರಾಕರಣೆ ಇದೆ, ಒಳಗೊಳ್ಳುವಿಕೆ ಇರುವಂತೆಯೇ ಹೊರತಳ್ಳುವಿಕೆಯೂ ಇದೆ.
ಸೋಲು ಇರುವಂತೆ ಗೆಲುವೂ ಇದೆ. ಅಂದಂದಿನ ಹೊತ್ತು ಹೊತ್ತಿನ ಬದುಕು ಇರುವಂತೆ ನಿಡಿದಾದ ನಾಳೆಗಳಿಗಾಗಿ ಕಟ್ಟಿಕೊಳ್ಳುವ ಬದುಕೂ ಇದೆ. ತಮ್ಮ ನೆನಪುಗಳಲ್ಲಿ ಲೇಖಕಿ ಇವೆಲ್ಲ ಬಣ್ಣಗಳನ್ನೂ ಅನಾವರಣಗೊಳಿಸುತ್ತಾರೆ. ಅವರು ಅನುಭವಗಳನ್ನು ತೋರಿಸುವುದಿಲ್ಲ, ಚಿತ್ರಿಸುತ್ತಾರೆ. ನಾವು ಆ ಅನುಭವಗಳನ್ನು ನೋಡಲಾರೆವು. ಬದಲಿಗೆ ಅವರ ಮಾತುಗಳ ಮೂಲಕ ಕಟ್ಟಿಕೊಳ್ಳುತ್ತೇವೆ, ಅಥವಾ ಹೀಗೆ ಕಟ್ಟಿಕೊಳ್ಳುವುದಕ್ಕೆ ಅವರ ನಿರೂಪಣೆ ನಮಗೆ ನೆರವಾಗುತ್ತದೆ. ಸಾಹಿತ್ಯದ ಚರ್ಚೆಯಲ್ಲಿ ಪ್ರಾಮಾಣಿಕ ಮತ್ತು ಅಧಿಕೃತ ಎಂಬ ಚೌಕಟ್ಟುಗಳನ್ನು ಬಳಸುತ್ತಾರೆ. ಈ ಎರಡು ಬಗೆಗಳಲ್ಲಿ ಲೇಖಕರು ಯಾವುದಕ್ಕೆ ಅಂಟಿಕೊಳ್ಳಬೇಕು ಎಂಬುದನ್ನು ಚರ್ಚಿಸುತ್ತಾರೆ. ಈ ಪರಿಕಲ್ಪನೆಗಳನ್ನು ವಿವರಿಸಲು ಇದು ತಕ್ಕ ಅವಕಾಶವಲ್ಲ. ಇದು ಓದುವವರ ನಿಟ್ಟಿನಿಂದ ಹುಟ್ಟಿಕೊಂಡ ಪರಿಕಲ್ಪನೆಗಳೂ ಹೌದು. ಬರೆಯುವವರ ನೆಲೆಯಲ್ಲೂ ಚರ್ಚೆಗೆ ಒಳಗಾಗುವ ಮಾತುಗಳೂ ಹೌದು. ಸುಜಾತ ಅವರು ತಾವು ಚಿತ್ರಿಸುವ ಪಾತ್ರಗಳು ಹೇಗೆ ಇದ್ದವು ಎಂಬುದನ್ನು ಅಧಿಕೃತಗೊಳಿಸಲು ಹೋಗುವುದಿಲ್ಲ. ಅವು ತಮಗೆ ಹೇಗೆ ಕಂಡವು ಎಂಬುದನ್ನು ಪ್ರಾಮಾಣಿಕವಾಗಿ ಮಂಡಿಸುವ ದಾರಿಯನ್ನು ಹಿಡಿದಿದ್ದಾರೆ. ಇದು ಅವರ ಆಯ್ಕೆ. ಇಲ್ಲಿನ ಘಟನೆಗಳು ನಡೆದು ಕಾಲ ಸರಿದು ಹೋಗಿದೆ. ಬೇರೆಯದೇ ಆದ ಕಾಲದೇಶಗಳಲ್ಲಿ ಬದುಕುತ್ತಿರುವ ಓದುಗರಿಗೆ ಆ ಘಟನೆಗಳು ನಡೆದ ಕಾಲದೇಶಗಳನ್ನು ಈ ನಿರೂಪಣೆಗಳು ಕಟ್ಟಿಕೊಡುವುದಿಲ್ಲ. ಆ ಘಟನೆಗಳಲ್ಲಿ ಪಾಲುದಾರರಾಗಿದ್ದ ಜೀವಿಗಳನ್ನು ಓದುಗರ ಭಿತ್ತಿಯಲ್ಲಿ ಉಳಿಯುವಂತೆ ಸುಜಾತ ಚಿತ್ರಿಸುತ್ತಾರೆ. ಇದೊಂದು ಬಗೆಯಲ್ಲಿ ಬದುಕಿನ ಸಾರಾಂಶವನ್ನು ಇಲ್ಲವೇ ತಿರುಳನ್ನು ಹುಡುಕುವ ಬಗೆಯಂತೆ ತೋರುತ್ತದೆ. ಇಲ್ಲಿನ ನಿರೂಪಣೆಗಾಗಿ ಸುಜಾತ ಅವರು ಆಯ್ದುಕೊಂಡಿರುವ ನುಡಿಮಾದರಿ ಕೂಡ ಗಮನಿಸುವಂತಿದೆ. ನಿರೂಪಣೆಗಾಗಲಿ ಮಾತುಕತೆಗಳ ಚಿತ್ರಣಕ್ಕಾಗಲಿ ಅವರು ಪ್ರಮಾಣ ಕನ್ನಡವನ್ನು ಬಳಸುವುದಿಲ್ಲ. ಆ ಮೂಲಕ ಓದುಗರಿಗೆ ಈ ಬರಹಗಳನ್ನು ಓದಲು ಬೇಕಾದ ಅಂತರವೊಂದನ್ನು.
Sample complete. Ready to continue?